Siddaramaiah ನವರು ಇವತ್ತು ತಾವೇ ಸಮೀಕ್ಷೆ ಮಾಡಿದಂತಹ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಭಾಳಷ್ಟು ಬೇಸರ ಅನ್ನಿಸ್ತೈತೆ. ಇಂಥ ಈ ವಿಷಯದಲ್ಲಿ ಯಾವ ಮೂಲ ಅಧಿಕಾರ ಹೋದ್ರೂ ಪರವಾಗಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕನಕ ಗುರುಪೀಠದ ಸಮಸ್ತ ಬಂಧುಗಳು, ಯಾಕೆಂದರೆ ಜನಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಆ ನ್ಯಾಯ ಜನಗಣತಿಯಲ್ಲಿ ಸಮೀಕ್ಷೆಯಲ್ಲೇ ಇದೆ. ಮತ್ತು ಈ ಯಾರೆಲ್ಲ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅವ್ರು ಯಾರೂ ಸಹಿತನ ನಿಮ್ಮ ಸರ್ಕಾರದ ಹಿಂದೆ ಪ್ರಬಲವಾಗಿ ಕೆಲಸವನ್ನು ಮಾಡಿಲ್ಲ ಅನ್ನುವಂಥದ್ದನ್ನು ಸಹಿತನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಈ ದೃಷ್ಟಿಯಲ್ಲಿ ಈ ಒಂದು ಜಾತಿ ಜನ ಸಮೀಕ್ಷೆಯನ್ನು ಆದಷ್ಟು ಬೇಗ ಮುಂದಿನ ಕನಕ ಜಯಂತಿ ಒಳಗಡೆಗೆ ಅದನ್ನು ಹೊರಗೆ ತಂದು ಮತ್ತೊಮ್ಮೆ ವಿಜೃಂಭಣೆಯಿಂದ ಕನಕ ಜಯಂತಿಯನ್ನು ಮಾಡುವಂಥ ಅವಕಾಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕರುಣಿಸಬೇಕು. ಮನುಷ್ಯನ ಘನತೆ ಐತಲ್ಲ, ಮನುಷ್ಯನ ಘನತೆಯನ್ನು ತುಳಿಯೋದಕ್ಕೋಸ್ಕರನ ಸಮಾಜದಲ್ಲಿ ಒಂದು ವ್ಯವಸ್ಥೆ ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತೆ. ಅಲ್ಲೊಬ್ಬರು ಇಲ್ಲೊಬ್ಬರು ನಾನೇನು ಕಡಿಮೆ, ನಾನು ಆಧ್ಯಾತ್ಮದ ವಾರಸುದಾರನಾಗಬಲ್ಲೆ, ದೈವತ್ವದ ಪ್ರತೀಕ ಆಗಬಲ್ಲೆ, ಅಧಿಕಾರವನ್ನು ಏರಬಲ್ಲೆ, ರಾಜನೂ ಆಗಬಲ್ಲೆ, ಸಮಸಮನಾಗಿ ದೇವರ ಸ್ಥಾನವನ್ನು ಪಡೆಯಬಲ್ಲೆ ಅನ್ನುವಂತಹ ಸಾಧನೆಯನ್ನು ಹಲವಾರು ಜನ ಮಾಡಿದ್ದಾರೆ. ಅಂಥ ಅಮೂಲ್ಯ ವ್ಯಕ್ತಿತ್ವಗಳಲ್ಲಿ Kanakadasa ರು ನಮಗೆ ಒಬ್ಬರು. ಅವರು ತಾವಷ್ಟೇ ಅರಿವನ್ನು ಹೊಂದಲಿಲ್ಲ, ನಾಡಿನ ಎಲ್ಲ ಜನಗಳು ಸಹಿತನ ಕೀಳರಿಮೆಯಿಂದ ಬದುಕಬಾರ್ದು. ಧಾರ್ಮಿಕತೆಯಿಂದ ನಿರ್ಮಿಸಿರುವಂಥ ಕೀಳರಿಮೆ, ಧರ್ಮದ ಹೆಸರಿನಲ್ಲಿ ಪ್ರಚಾರ ಮಾಡಲ್ಪಟ್ಟಿರುವಂತಹ ಕೀಳರಿಮೆ, ನೀನು ಇದಕ್ಕೆ ಅರ್ಹನಲ್ಲ, ದೇವರ ಪೂಜೆಗೆ ಅರ್ಹನಲ್ಲ, ಈ ಸ್ಥಾನಕ್ಕೆ ಅರ್ಹನಲ್ಲ, ಈ ಕೆಲಸಕ್ಕೆ ಅರ್ಹನಲ್ಲ ಅನ್ನುವಂತಹ ನಂಬಿಕೆಗಳನ್ನೆಲ್ಲವನ್ನ ನುಚ್ಚು ನೂರು ಮಾಡಿದಾತ Kanakadasa ಅನ್ನುವಂತಹ ಮಹಾ ಪುರುಷ. ಅವರು ತಮ್ಮ ಕೀರ್ತನೆಗಳಲ್ಲಿ ಹೇಳ್ತಾರೆ, ನನಗೆ ಭಗವಂತನ ಅನುಭವವನ್ನು, ಸಾಕ್ಷಾತ್ಕಾರವನ್ನು ಭಾಳ ಸುಂದರವಾಗಿ ಕೀರ್ತನೆಗಳಲ್ಲಿ ಹೇಳ್ಕೊಳ್ತಾರೆ. ಅವನ್ನ ನಾವು ಓದಬೇಕು. ಅದರ ಜೊತೆಗೆ ಸಮಾಜದಲ್ಲಿ ನಡೆಯುವಂತಹ ಎಲ್ಲ ರೀತಿಯ ಅವ್ಯವಸ್ಥೆಗಳನ್ನು ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರವನ್ನು ಸಹಿತನ ಕೊಡುವಂಥ ಕೆಲಸವನ್ನು Kanakadasa ರು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ಹಣೆ ಬರಹ ಅನ್ನುವಂಥದ್ದು ಬಹಳ ಈ ದೇಶದ ಅಂತಃಸತ್ವವನ್ನು, ಈ ದೇಶದ ಬಹುತೇಕ ಜನರನ್ನು ನಿರ್ವೀರ್ಯನ್ನಾಗಿ ಮಾಡಿರುವಂತಹ ಒಂದು ನಂಬಿಕೆ ಯಾವುದಪ್ಪ ಅಂತಂದರೆ ಅದು ಹಣೆ ಬರಹ. ಆ ಹಣೆ ಬರಹದ ಬಗ್ಗೆನೂ ಭಾಳ ಚೆನ್ನಾಗಿ ಹೇಳ್ತಾರೆ ಸ್ವಾಮಿಗಳು. ಒಬ್ಬರು ಪ್ರಶಸ್ತಿ ಪುರಸ್ಕೃತರು ಹೇಳಿದರು ಕೆಲವೊಂದು ನಂಬಿಕೆಗಳನ್ನು. ಮಗನಿಂದ ಗತಿಯುಂಟೆ ಜಗದೊಳಗೆ, ಇಂಥ ಈ ಶಾಸ್ತ್ರಗಳನ್ನು ಇವನ್ನ ಕ್ರೂರ ಶಾಸ್ತ್ರಗಳು ಅಂತ Kanakadasa ರು ಬರೀತಾರೆ. ಕ್ರೂರ ಶಾಸ್ತ್ರಗಳನ್ನು ನಂಬಬಾರ್ದು. ಯಾರು ಶಾಂತಿಯೊಬ್ಬ ಮಗ, ಸಮಚಿತ್ತನೊಬ್ಬ ಮಗ ಇದ್ದರೆ ಮಗನನ್ನ ಎತ್ತರೇನು ಎರೆದಿದ್ದರೇನು, ಮನುಷ್ಯ ಸಮಾಧಾನವಾಗಿ ಇರ್ತಕ್ಕಂಥದ್ದನ್ನೇ ನಿಜವಾದ ಪುತ್ರನನ್ನ ಜನಿಸಿಕೊಂಡಂಗೆ ಅನ್ನುವಂಥದ್ದನ್ನ ಹೆಂಗೆ ಹೇಳ್ತಾರೋ ಹಂಗೆ Kanakadasa ರು ಮತ್ತೊಂದು ಕಡೆಗೆ ಹೇಳ್ತಾರೆ, ಏನು ಮಾಡಿದರೆ ಏನು, ಎಷ್ಟು ಮಾಡಿದರೇನು ಹಣೆ ಬರಹ ತಪ್ಪುತ್ತೇನೋ ಅಂತಂದ್ಬಿಟ್ಟು ಒಂದು ಕಡೆ ತುಂಬ ಚೆನ್ನಾಗಿ ಹೇಳ್ತಾರೆ. ಪಟ್ಟವಾರಿಂದಾಯ್ತು ಧ್ರುವನಿಗೆ, ಕೊಟ್ಟವರ ತಪ್ಪಿತೇ ಕುಚೇಲನಿಗೆ. ಹಣೆ ಬರಹ ಹಣೆ ಬರಹ ಅಂತಂದ್ಬಿಟ್ಟು ಸೋಮಾರಿಗಳಾಗಿ ಕುಂದ್ರು ಬೇಡ್ರಪ್ಪ, ಪ್ರಯತ್ನವನ್ನ ಮಾಡಿದರೆ ಯಾರು ಏನು ಬೇಕಿದ್ರೂ ಆಗಬಹುದು ಅನ್ನುವಂಥದ್ದನ್ನು Kanakadasa ರು ಸಾಧಿಸಿ ತೋರಿಸ್ತಾರೆ ಮತ್ತು ಪದ್ಯಗಳಲ್ಲಿ ಬರೀತಾರೆ. ಹೀಗಾಗಿ ಹಣೆ ಬರಹದ ಕರ್ಮ ಸಿದ್ಧಾಂತಕ್ಕೆ ಬಹಳ ದೊಡ್ಡ ಕೊಡಲಿಪಟ್ಟನ್ನು ಕೊಟ್ಟಂಥವರು ಬುದ್ಧನ ನಂತರ, ಬಸವಣ್ಣನ ನಂತರ ಏನು Kanakadasa ರು, ವಿವೇಕಾನಂದರು ಅನ್ನುವಂಥದ್ದನ್ನು ಅಂಥ ಮಹಾತ್ಮರನ್ನೆಲ್ಲರನ್ನ ನಾವು ನೆನೆಸ್ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ Kanakadasa ರ ಒಂದು ಏನು Siddaramaiah ನವರನ್ನು ಹೋಲಿಸ್ಕೊಂಡು ನಮ್ಮ ಕನಕಶ್ರೀ ಪುರಸ್ಕೃತರಾದಂತಹ ವ್ಯಾಸನಕೆರೆ ಇವರು ತುಂಬ ಚೆನ್ನಾಗಿ ಮಾತಾಡಿದರು. ಅವರು Kanakadasa ರ ಹೇಗೆ ಬಂಗಾರ ಅಧಿಕಾರ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಹೆಂಗೆ ಜನಗಳಿಗೋಸ್ಕರನ ಮಿಡಿದ್ರು, ದಾನ ಧರ್ಮಗಳನ್ನು ಮಾಡಿದರು, ಅದೇ ರೀತಿಯ ಕೆಲಸವನ್ನು ಮಾನ್ಯ Siddaramaiah ನವರು ಮಾಡ್ತಾ ಇರೋದರಲ್ಲಿ ಸಂಶಯ ಇಲ್ಲ. ತಾನು ಸಿಕ್ಕಂಥ ಬಹಳಷ್ಟೇ ಬಹುತೇಕ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ತಮ್ಮ ಜಾತಿಯವ್ರನ್ನ ಅಥವಾ ತಮ್ಮ ಧರ್ಮದವ್ರನ್ನ ಕೇಂದ್ರೀಕರಿಸಿ ಆಡಳಿತ ಮಾಡಿರುವಂಥವ್ರನ್ನ ನಾವು ನಾಡಿನಾದ್ಯಂತ, ದೇಶಾದ್ಯಂತ ನಾವು ನೋಡ್ತಾ ಇದ್ದೀವಿ. ಆದರೆ ಮುಖ್ಯಮಂತ್ರಿಗಳ ವಿಶೇಷತೆ ನಾನು ಹಾಗಾಗಿ ಹೇಳ್ತೀನಿ, ಬಸವಣ್ಣವರು ಒಂದು ಕಡೆಗೆ ಹೇಳ್ತಾರೆ, ಏನು ನಮ್ಮವರು ಬಂದರೆ, ಅಣ್ಣ ತಮ್ಮಂದಿರು ಬಂದರೆ ಹೊರಗೆ ಹಿರಿಯನ್ನೇ, ಏನು ಭಕ್ತರು ಬಂದರೆ ನಮಸ್ಕೊಂಡು ಹೊರ ಕರೀರಿ ಅಂತಂದ್ಬಿಟ್ಟು ಬಸವಣ್ಣವ್ರು ಒಂದು ಕಡೆಗೆ ಹೇಳ್ತಾರೆ. ಯಾರಾದರೂ ಬೀಗರು ಬಸವಣ್ಣವರು ಪ್ರಧಾನಿಗಳಾದಾಗ ಯಾರಾದರೂ ಅವ್ರನ್ನ ಭೇಟಿ ಮಾಡಕ್ಕೆ ಬರ್ತಿರ್ತಾರೆ. ಭೇಟಿ ಮಾಡಕ್ಕೆ ಬಂದಾಗ ನೋಡಪ್ಪ ಸಂಬಂಧಿಕರು ಅಂತ ಬಂದರೆ ಅಥವಾ ಏನಕ್ಕೇನಕ್ಕೂ ಅಣ್ಣ ತಮ್ಮದಿರು ಅಂತ ಬಂದರೆ ಅವ್ರನ್ನ ಮೊದಲು ಹೊರಗಿಟ್ಟು ಕಾಯಿಸ್ರಿ, ಅವ್ರು ಪರವಾಗಿಲ್ಲ.
ಯಾರು ಭಕ್ತರಂತ ಬರ್ತಾರಲ್ಲ ಅವರನ್ನ ಶರಣು ಮಾಡಿ ಒಳಕರೀರಿ ಅನ್ನುವಂಥ ಅರ್ಥದಲ್ಲಿ ಒಂದು ಕಡೆಗೆ ಕೀರ್ತನೆಗಳಲ್ಲಿ ಮಾಡ್ತಾರೆ. ಹಾಗಾಗಿ ಅದೇ ರೀತಿಯ ವ್ಯಕ್ತಿತ್ವವನ್ನು ನಾವು Siddaramaiah ನರಲ್ಲಿ ನೋಡ್ತೀವಿ. ನೀವು ಕನಕಗುರು ಪೀಠದವ್ರು ಬರ್ತೀರಾ, ಸಂಘದವ್ರು ಬರ್ತೀರಾ, ಕುರುಬರು ಅಂತ ಬರ್ತೀರಾ, ಸ್ವಲ್ಪ ಅಲ್ಲಿರ್ರಿ. ಮೊದಲು ನಾಡಿನ ಜನತೆ ಉಪವಾಸದಾಗಿದ್ದಾರೆ, ಇನ್ನೊಬ್ರು ಕೆಟ್ಟ ಏನೋ ಕಷ್ಟದಲ್ಲಿದ್ದಾರೆ, ನಮ್ಮವ್ರಿಗೆ ಅಷ್ಟನ್ನೇ ಸಚಿವರು ಮಾಡಬೇಕು ಅಂತಂದ್ಬಿಟ್ಟು ಭಾಳ ಅಧಿಕಾರದಲ್ಲಿದ್ದವರೆಲ್ಲ ನಾವು ನೋಡ್ತಿದ್ವಿ. ನಮ್ಮವ್ರು ಇಷ್ಟು ಜನ ಇರಬೇಕು, ಅಷ್ಟು ಜನ ಇರಬೇಕು ಅಂತಂದ್ಬಿಟ್ಟು ಅವ್ರು ಮಾಡ್ತಾರೆ. ಆದರೆ ಎಲ್ಲ ವರ್ಗದವರಿಗೆ ಕೊಟ್ಟು ನಿಮಗೂ ನಿಮಗೂ ಮುಜುಗರ ಆಗಬಾರ್ದು ಅಂತಂದ್ಬಿಟ್ಟು ಒಬ್ಬರನ್ನ ಜೊತೆಗೆ ಇಟ್ಕೊಂಡಿದ್ದಾರೆ ಸಚಿವರನ್ನಾಗಿ. ಇಂಥ ಸಮನ್ವಯತೆಯನ್ನು ಸಾಧಿಸುವಂತಹ ಮುಖ್ಯಮಂತ್ರಿ ಈ ನಾಡಿಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ. ಈ ಹಿನ್ನೆಲೆಯಲ್ಲಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು, ಮತ್ತೆ ಜೋರಾಗಿ ಚಪ್ಪಾಳೆ ತಟ್ಟು ಅವರನ್ನು ಗೌರವಿಸಬೇಕು. ಜೊತೆ ಜೊತೆಗೆ ಈ ದುಡಿಯುವಂತಹ ತಮಗೋಸ್ಕರನ ಶ್ರಮ ಪಡುವಂತಹ ಜನವರ್ಗದವರು ಸಹಿತ ಅವರು ಅಲ್ಲಲ್ಲಿ ಕೈ ಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ Kanakadasa ರ ಆಶಯಗಳನ್ನು, ಶರಣರ ಆಶಯಗಳನ್ನು, ಮಹಾತ್ಮರ ಆಶಯಗಳನ್ನು ಸರ್ಕಾರದ ಮುಖಾಂತರನ ಈಡೇರಿಸುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ Kanakadasa ರಿಗೆ ಹೆಂಗೆ ಅಪಮಾನ ಬಂತು, ಬಸವಣ್ಣನವರಿಗೆ ಹೆಂಗೆ ಅಪಮಾನ ಬಂತು, ಬುದ್ಧನಿಗೆ ಹೆಂಗೆ ಕಾಡಿದ್ರು, ಹಾಗೆ ಕಾಡುವಂಥ ಕೆಲಸವನ್ನು ಅದು ಎಲ್ಲವನ್ನ ಮೀರಿದಾಗ ಅಸಹಾಯಕರಾಗಿ ಇವತ್ತು Siddaramaiah ನವ್ರ ಮೇಲೆ ವಿವಿಧ ರೀತಿಯ ಪ್ರಕರಣಗಳನ್ನು ಹೇರ್ತಾ ಇರ್ತಕ್ಕಂಥದ್ದು ಈ ನಾಡಿಗೆ ಏನು ಈ ಒಂದು ನಮಗೆ ಭಾಳ ಬೇಸರ ಆಗುತ್ತೆ. ಈ ವಿಷಯವಾಗಿ ನಮಗೆ ಬೇಸರ ಆಗುತ್ತೆ. ಅವರು ಸಮರ್ಥ ರೀತಿಯ ವಿರೋಧ ಪಕ್ಷಗಳಾಗಿ ಕೆಲಸವನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆಗೆ ಅವರು ಸೋಲ್ತಾ ಇದ್ದಾರೇನೋ ಅನ್ನುವಂಥ ಮನೋಭಾವನೆ ಸಹಿತ ನನಗೆ ಅನ್ನಿಸ್ತಾ ಇತ್ತು ಇಂಥ ವಿಷಯದಲ್ಲಿ. ಈ ಹಿನ್ನೆಲೆಯಲ್ಲಿ Kanakadasa ರ ಜಯಂತಿಯಲ್ಲಿ ಈ ಹಿಂದೆ 2014ರಲ್ಲಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಸುಮಾರು 5 ಮಹಾತ್ಮರ ಹೆಸರುಗಳನ್ನು ವಿಶ್ವವಿದ್ಯಾಲಯಗಳು ಇಡಬೇಕು ಅಂತಂದ್ಬಿಟ್ಟು ಪ್ರಯತ್ನವನ್ನು ಮಾಡಿದರು. ಅಕ್ಕಮಹಾದೇವಿ ಯೂನಿವರ್ಸಿಟಿಯನ್ನು ಮಾಡಿದ ನಂತರನ ಮತ್ತೆ ಅವರು ಮಾಡಿರಲಿಲ್ಲ. ಮೊನ್ನೆ ವಾಲ್ಮೀಕಿ ಹೆಸರನ್ನು ವಿಶ್ವವಿದ್ಯಾಲಯಕ್ಕೆ ಇಡಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ತೆಗೆದುಕೊಂಡ್ರು. ಅದಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅಂತ ಮಹಾತ್ಮರು ಅಲ್ಲಲ್ಲಿ. ಹಾಗೆ Kanakadasa ರು ಸಹಿತನ ಕನ್ನಡ ಸಾಹಿತ್ಯ, ಕನ್ನಡ ಅಂದರೆ Kanakadasa, ಕನ್ನಡ ಅಂದರೆ ವಚನಗಳು, ಕನ್ನಡ ವಿಶ್ವವಿದ್ಯಾಲಯದ ಹಂಪಿಗೋ ಅಥವಾ ಧಾರವಾಡ ಅವರ ಜನ್ಮ ಕ್ಷೇತ್ರ ಕಾರ್ಯಕ್ಷೇತ್ರ ಧಾರವಾಡ ಯೂನಿವರ್ಸಿಟಿಗೋ ಅವರ ಹೆಸರನ್ನು ನಾಮಕರಣ ಮಾಡೋದು ಸೂಕ್ತ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು Kanakadasa ಡೊಳ್ಳಿನ ಪದಗಳನ್ನು ಸಹಿತ ಹೇಳಿದ್ದಾರೆ. ಈ ಹಾಲು ಮತ ಕುರುಬ ಸಂಸ್ಕೃತಿ ಅಂತಂದರೆ ಅದು ಬಹುಮುಖ ಸಂಸ್ಕೃತಿ. ದೈವಿ ಆರಾಧನೆಯಲ್ಲಿ ಈ ಸಂಸ್ಕೃತಿಯಲ್ಲಿ ಇರುವಷ್ಟು ವಿಭಿನ್ನತೆ ಮತ್ತು ಯಾವ ಸಂಸ್ಕೃತಿಯಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಅಲುಗಾಕ್ಕೊಳ್ತಾನೆ ದೇವರ ಹೆಸರಿನಲ್ಲಿ, ಒಬ್ಬ ತಲೆ ಮೇಲೆ ಕಾಯಿ ಹೊಡ್ಕೊಳ್ತಾನೆ, ಒಬ್ಬ ಪೂಜಾ ಕುಣಿತ ಅಂತ ಮಾಡ್ಕೊಳ್ತಾನೆ, ಒಬ್ಬ ಕರಡಿ ಕುಣಿತ ಅಂತ ಮಾಡ್ತಾನೆ, ಒಬ್ಬ ಡೊಳ್ಳು ಕುಣಿತ ಅಂತ ಮಾಡ್ತಾನೆ, ಒಬ್ಬ ಪೂಜಾ ಮತ್ತೊಂದು ಮತ್ತೊಂದು ವಿಪರೀತ ಸುಮಾರು 18 ಕಲಾ ಪ್ರಕಾರಗಳನ್ನು ದೇವರ ಸೇವೆಗೋಸ್ಕರನೇ ಮೀಸಲಿರುವಂತಹ ಏಕೈಕ ಸಂಸ್ಕೃತಿ ಅದು ಕುರುಬರ ಹಾಲುಮತ ಸಂಸ್ಕೃತಿ. ಇವು ಅದನ್ನು ನಾವು ಅವಾಗವಾಗ ನೋಡ್ತಿರ್ತೀವಿ. Siddaramaiah ನವರಲ್ಲಿ ಅವರು ಸಿದ್ದರಾಮೇಶ್ವರ ಜಾತ್ರೆ ಮಾಡಬೇಕಾದ್ರೆ ಅವು ಪೂಜೆ ಎಂತ ಈರ್ಕಾರ ಕುಣಿತ, ಈರ್ ಕುಣಿತ, ಈರ ಮಕ್ಕಳ ಕುಣಿತ, ವೀರ ಮಕ್ಕಳ ಕುಣಿತ, ಈ ಕುಣಿತಗಳು ನಮ್ಮಲ್ಲಿ ಸಾಮರಸ್ಯಗಳನ್ನು ಮೂಡಿಸ್ತವೆ, ಅಣ್ಣ ತಮ್ಮದಿರಲ್ಲಿ ಜಗಳಗಳನ್ನು ಹೊಂದಾಣಿಕೆ ಮಾಡ್ತವೆ. ಇಂಥ ದೈವಿ ಆರಾಧನೆಯ ಸಾಂಸ್ಕೃತಿಕ ಕಲೆಗಳು ಇವತ್ತು ನಾಶ ಆಗಿದ್ದಾವೆ. ಈ ಸಂಸ್ಕೃತಿಗಳನ್ನು ಉಳಿಸೋದಕ್ಕೋಸ್ಕರನ ಬಂಜಾರ ಕಲಾ ಅಕಾಡೆಮಿಯನ್ನು ಹೆಂಗೆ ಮಾಡಿದಾರೋ ಹಂಗೆ ಹಾಲುಮತ ಕುರುಬ ಕಲಾ ಅಕಾಡೆಮಿಯನ್ನು ಮಾಡಿ ಆ ಎಲ್ಲ ಕಲೆಗಳನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು ನಮಗೆ ಅನ್ನಿಸ್ತೈತೆ. ಈ ಕಲೆಗಳು ಉಳಿಬೇಕು, ಆ ದೈವಿ ಸಂಪ್ರದಾಯಗಳು ಉಳಿಬೇಕು. ಪೂಜಾ ಕುಣಿತ ಅಂತ ಮಾಡ್ತಾರೆ. ಯಾಕೆ ಕುರುಬ ಹಾಲುಮತ ಅನ್ನೋದು ಪದ ಅಷ್ಟೇನೆ, ಅದು ಸಾಂಸ್ಕೃತಿಕ ಧಾರ್ಮಿಕ ಹಿನ್ನೆಲೆ ಅಂತದ್ದು. ಶಾಂಬಾ ಜೋಶಿಯವರು ಹಾಲುಮತ ದರ್ಶನ ಅಂತ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದನ್ನು ಮತ್ತೆ ವಿಸ್ತರಿಸೋದು ಬೇಡ. ಇಂಥ ಆ ಕುರುಬ ಕಲಾ ಅಕಾಡೆಮಿಯನ್ನು Kanakadasa ರ ಹೆಸರಿಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಬಂಧುಗಳೇ, ಇವತ್ತು Kanakadasa ರು ಯಾವ ಆಶಯಗಳಿಗೋಸ್ಕರನ ಎಲ್ಲ ಜನಗಳನ್ನ ಸಶಕ್ತಗೊಳಿಸೋದಕ್ಕೆ ಹೋರಾಟ ಮಾಡಿದರು ಅಂತ ಸಶಕ್ತಗೊಳಿಸುವಂಥ ಕೆಲಸ ಇವತ್ತಿನ ಕಾಲದಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು ಸರ್ಕಾರಗಳಿಂದ. ಅಂತ ಸರ್ಕಾರಗಳಿಂದ ಆಗಬೇಕು ಅಂತಂದರೆ ಇವತ್ತು ಯಾಕೋ ಏನೋ ನಮಗೆ ವಿಳಂಬ ಅನ್ನಿಸ್ತೈತೆ, Siddaramaiah ನವರಿಗೆ ಯಾಕೋ ಕೈ ಕಟ್ಟಿದಾರೇನೋ ಅನ್ನಿಸ್ತೈತೆ ನಮಗೆ. ಯಾಕೆ ಅಂತಂದರೆ ಏನು ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆಯನ್ನು ಬಿಡುಗಡೆ ಮಾಡುವಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಇದನ್ನು ಅವು 6 ತಿಂಗಳ ಅಧಿಕಾರ ಸಿಕ್ಕರೆ ಸಾಕು, ಮೀಸಲಾತಿಯ ಎಲ್ಲ ವ್ಯವಸ್ಥೆಯನ್ನು ವಿಧಾನಸಭೆಯಲ್ಲಿ, ಸಂಸತ್ನಲ್ಲಿ ತರುವಂತಹ ಧ್ವನಿಯನ್ನು ಮಾಡ್ತಾ ಇದ್ದಂತಹ Siddaramaiah ನವರು ಇವತ್ತು ತಾವೇ ಸಮೀಕ್ಷೆ ಮಾಡಿದಂತಹ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಭಾಳಷ್ಟು ಬೇಸರ ಅನ್ನಿಸ್ತೈತೆ. ಇಂಥ ಈ ವಿಷಯದಲ್ಲಿ ಯಾವ ಮೂಲ ಅಧಿಕಾರ ಹೋದ್ರೂ ಪರವಾಗಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕನಕ ಗುರುಪೀಠದ ಸಮಸ್ತ ಬಂಧುಗಳು, ಯಾಕೆಂದರೆ ಜನಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಆ ನ್ಯಾಯ ಜನಗಣತಿಯಲ್ಲಿ ಸಮೀಕ್ಷೆಯಲ್ಲೇ ಇದೆ. ಮತ್ತು ಈ ಯಾರ್ಯಾರೆಲ್ಲ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅವ್ರು ಯಾರೂ ಸಹಿತನ ನಿಮ್ಮ ಸರ್ಕಾರದ ಹಿಂದೆ ಪ್ರಬಲವಾಗಿ ಕೆಲಸವನ್ನು ಮಾಡಿಲ್ಲ ಅನ್ನುವಂಥದ್ದನ್ನು ಸಹಿತನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಈ ದೃಷ್ಟಿಯಲ್ಲಿ ಈ ಒಂದು ಜಾತಿ ಜನ ಸಮೀಕ್ಷೆಯನ್ನು ಆದಷ್ಟು ಬೇಗ ಮುಂದಿನ ಕನಕ ಜಯಂತಿ ಒಳಗಡೆಗೆ ಅದನ್ನು ಹೊರಗೆ ತಂದು ಮತ್ತೊಮ್ಮೆ ವಿಜೃಂಭಣೆಯಿಂದ ಕನಕ ಜಯಂತಿಯನ್ನು ಮಾಡುವಂಥ ಅವಕಾಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕರುಣಿಸಬೇಕು ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ತತ್ವಪದಗಳನ್ನು ತುಂಬ ಚೆನ್ನಾಗಿ ಹೊರತಂದಂತಹ ಕನಕ ಅಧ್ಯಯನ ಮತ್ತು ತತ್ವಪದ ಸಂಶೋಧನಾ ಕೇಂದ್ರಕ್ಕೆ, ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಶಿವಾಯ ನಮಃ.